ಮೆಣಸಿನಕಾಯಿ ಕರಿಂಡಿ ಅನ್ನ ರೊಟ್ಟಿ ಮುದ್ದೆಗೆ ಬಲು ರುಚಿ. ಇವತ್ತು ನಾನು ಕರಿಂಡಿ ಯಾವ ಥರ ಹಾಕ್ತಾರೆ ಮೆಣಸಿನ್ಕಾಯಿಂದ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು 3ರಿಂದ 4 ಕೊಂಬಷ್ಟು ಚಿಕ್ಕದಾಗಿ ಅರಿಶಿನ ಕೊಂಬಿಟ್ಕೊಂಡಿದ್ದೀವಿ. ಒಂದು ಹಿಡಿಯಷ್ಟು ನಾಟಿ ಬೆಳ್ಳುಳ್ಳಿ, ಒಂದು ಹಿಡಿಯಷ್ಟು ಕಲ್ಲುಪ್ಪು, 4 ಹುಣಸೆಕಾಯಿ. ಕರಿಂಡಿಗೆ ಮೇಯ್ನ್ ಬೇಕಾಗಿರೋ ಅಂಥದ್ದು ಮೆಣಸಿನಕಾಯಿ. ಮೆಣಸಿನ್ಕಾಯಿ ನೋಡಿ ಇಲ್ಲಿ ನಾವು ತೊಳೆದಿಟ್ಕೊಂಡಿದ್ದೀವಿ. ಇದರಲ್ಲಿ ಕೆಂಪು ಮೆಣಸಿನ್ಕಾಯಿನೂ ಇದೆ, ಹಸಿ ಮೆಣಸಿನ್ಕಾಯಿ ಕೂಡ ಇದೆ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಚಿಕ್ಕವರಿದ್ದಾಗ ಅಮ್ಮ ಯಾವಾಗಲೂ ವರ್ಷಕ್ಕೊಂದ್ಸಲ ಹಾಕ್ತಾಯಿದ್ರು. ಇದು ರೊಟ್ಟಿ, ಅನ್ನ, ಮುದ್ದೆಗೆ ಜೊತೆಗೆ ತಿಂತಾಯಿದ್ವಿ. ಆಮೇಲೆ ತಿಂಡಿ ಜೊತೆಗೂ ಕೂಡ ಸೈಡಲ್ಲಿ ಉಪ್ಪಿನಕಾಯಿ ಥರ ಹಚ್ಕೊಂಡು ತಿಂತಾಯಿದ್ವಿ. ತುಂಬಾ ಚೆನ್ನಾಗಿರುತ್ತೆ ತಿನ್ನುವಾಗ, ಆ ಟೇಸ್ಟೇ ಬೇರೆ. ಇದು ನಾವು ಇವತ್ತು ದುಂಡಿಯಲ್ಲಿ ಅರಿತಾ ಇರೋದು, ಖಾರ ದುಂಡಿ ಅಂತೀವಲ್ಲ, ಅದರಲ್ಲಿ ಅರೆದು ಮಾಡ್ತಾ ಇರೋದು. ಇದನ್ನು ಕೆಲವರು ಮಿಕ್ಸಿಗೆ ಹಾಕಿ ಮಾಡ್ತಾರೆ. ನೋಡಿ, ದುಂಡಿಯಲ್ಲಿ ಈ ಥರ ಅರಿಶಿನ ಸಣ್ಣದಾಗಿ ರುಬ್ಕೊಬೇಕು. ಇದು ಸಣ್ಣಕ್ಕಾದಮೇಲೆ ಬೆಳ್ಳುಳ್ಳಿನ ನಾವು ಹಾಕ್ತಾ ಇಲ್ಲ, ಬೆಳ್ಳುಳ್ಳಿ ಸಣ್ಣಗಾಗ್ಬಿಡುತ್ತೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀವಿ ಅಷ್ಟೇ. ಬೆಳ್ಳುಳ್ಳಿನ ತೊಳೆದಿಟ್ಕೊತೀವಿ. ಮೆಣಸಿನ್ಕಾಯಿನ ಹಾಕ್ಕೊಂಡು ರುಬ್ಕೊತಾ ಇದ್ದೀವಿ. ಇದು ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಕೆಲವರು ಕೈ ಖಾರ ಆಗುತ್ತೆ ಅನ್ನೋರು, ಇವರಿಗೆ ಅಭ್ಯಾಸ ಇರೋದ್ರಿಂದ ಕೈಗೆ ಗ್ಲೌಸ್ ಹಾಕಿಲ್ಲ. ಕೆಲವರಿಗೆ ಕೈ ಖಾರ ಆಗುತ್ತೆ ಅನ್ನೋರು, ಏನಾದ್ರು ಟ್ರೈ ಮಾಡಬೇಕು ಅನ್ನೋರು ಹ್ಯಾಂಡ್ ಗ್ಲೌಸ್ ಯೂಸ್ ಮಾಡಿ ಒಳ್ಳೆಯದು. ಇದನ್ನು ನಾವು ಒಂದು 50% ಅಷ್ಟು ರುಬ್ಕೊತಾ ಇದ್ದೀವಿ. ಇಲ್ಲ ಇದು ತುಂಬ ದಪ್ಪ ಆಗುತ್ತೆ ಅನ್ನೋರು ಒಂದು 70% ಕೂಡ ರುಬ್ಕೊಬೋದು, ಏನು ತೊಂದರೆ ಇಲ್ಲ. ತುಂಬಾ ಚೆನ್ನಾಗಿರುತ್ತೆ, ಬಾಯಲ್ಲಿ ನೀರು ಬರುತ್ತೆ. ಇದು ಆಗಿನ ಕಾಲದ್ದು ಈ ಥರ ಅಮ್ಮ ಮಾಡ್ತಾಯಿದ್ರು, ಇತ್ತೀಚೆಗೆ ಕಡಿಮೆ ಮಾಡಿದ್ದಾರೆ. ನೋಡಿ, ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಕೊತಾ ಇದ್ದೀವಿ. ತುಂಬ ಸಣ್ಣಗೆ ರುಬ್ತಾ ಇಲ್ಲ. ಇದಾದಮೇಲೆ ಹುಣಸೆಕಾಯಿನ ಹಾಕ್ಕೊತಾ ಇದ್ದೀವಿ.
ಹುಣಸೆಕಾಯಿ ಬೇಗ ನುಣ್ಣಗೆ ಆಗ್ತಾಯಿಲ್ಲ, ಜಾರ್ತಾ ಇದೆ. ಈಗ ಹುಣಸೆಕಾಯಿನ ಸೈಡಲ್ಲಿ ಹಿಂದೆ ಇಟ್ಬಿಟ್ಟು ಉಪ್ಪು ಹಾಕ್ಕೊಂಡು ರುಬ್ಕೊತಾ ಇದ್ದೀವಿ, ಅಂದರೆ ಅರಿತಾ ಇದ್ದೀವಿ ದುಂಡಿಯಲ್ಲಿ. ಮೆಣ್ಸಿನ್ಕಾಯಿನೆಲ್ಲ ಒಂದು ಸೈಡ್ ಇಟ್ಬಿಟ್ಟು ಹುಣಸೆಕಾಯಿನ ಅಷ್ಟೇ ರುಬ್ಕೊತಾ ಇದ್ದೀವಿ. ಯಾಕಂದರೆ ಜಾರ್ತಾ ಇರುತ್ತೆ ಅದಾದರೆ ಮೆಣ್ಸಿನ್ಕಾಯಿ ಜೊತೆ ರುಬ್ಬಕ್ಕೆ ಹೋದರೆ, ಅದಕ್ಕೋಸ್ಕರ ಹುಣಸೆಕಾಯಿನೇ ಅಷ್ಟು ಇದು ನಾರಿದ್ರೂ ಒಳ್ಳೆಯದು, ನಾರು ತೆಗೆಯೋದ್ರಿಂದನೂ ಒಳ್ಳೆಯದು, ಏನು ಪ್ರಾಬ್ಲಮ್ ಇಲ್ಲ. ಕೆಲವರು ನಾರು ತೆಗಿಲೇಬೇಕಂತ ಏನಿಲ್ಲ, ನಾವಿಲ್ಲಿ ತೆಗಿತಾ ಇದ್ದೀವಿ ಅಷ್ಟೆ. ಇದನ್ನು ಲಾಸ್ಟಲ್ಲಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ಎರಡು ರೌಂಡು ಹರ್ಕೊಬೇಕು. ನೋಡಿ, ಉಪ್ಪಿನಕಾಯಿ ರೆಡಿಯಾಗೋಯ್ತು. ಇದನ್ನು ನೀವು ಒಂದು ಸೋರೆ ಅಥವಾ ಮಡಿಕೆಯಲ್ಲಿ ಅಥವಾ ಪಿಂಗಾಣಿ ಎಂತ ಬಟ್ಲಲ್ಲಿ ಇಟ್ಕೊಂಡು ಅದನ್ನು ಬಿಸಿಲಲ್ಲಿ ಇಡಬೇಕು. ಒಂದು ವಾರ ಸ್ಪೂನ್ ಹಾಕಿ ಡೈಲಿ ತಿರುಗಿಸ್ಬೇಕು, ಚೆನ್ನಾಗಿರುತ್ತೆ ಟೇಸ್ಟು. ಅವಾಗ ಯಾವಾಗ ಬೇಕೋ ಆವಾಗ ಹಾಕ್ಕೊಂಡು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ.